ನಮಸ್ಕಾರ ಪ್ರೀತಿಯ ವೀಕ್ಷಕರೇ, Vijayapura to Ayodhya ಪಾದಯಾತ್ರೆ ನಿಮಿತ್ತವಾಗಿ ಕೇದಾರಲಿಂಗ ಕುಂಬಾರ ಅವರು ಇಲ್ಲಿವರೆಗೆ ಸುಮಾರು ಹದಿನಾಲ್ಕು ದಿನ ಕ್ರಮಿಸಿದಂತಾಗಿದೆ. ನಿನ್ನೆ ರಾತ್ರಿ ಮಾಗಾವ್ನಲ್ಲಿ ರಾತ್ರಿ ವಾಸ್ತವ್ಯ ಮುಗಿಸಿಕೊಂಡು ಎಂದಿನಂತೆ ಬೆಳಗ್ಗೆ ನಾಲ್ಕೂವರೆಯಿಂದ ಪಾದಯಾತ್ರೆ ಪ್ರಾರಂಭಿಸುತ್ತಾರೆ. ಆದರೆ ಆ ಸಮಯದಲ್ಲಿ ಎಲ್ಲ ಜನಗಳು ಇನ್ನೂ ಮಲಗಿರುತ್ತಾರೆ. ಯಾಕೆ ಮಲಗಿ ಬೆಳಗ್ಗೆ ಎಂಟು ಗಂಟೆಯಿಂದ ಹೇಳ್ತಿರ್ತಾರೆ. ಆದರೆ ಇವರು ನಾಲ್ಕು ಗಂಟೆಯಿಂದ ಹಾಗೆ ಹೊರಡ್ತಾ, ನಾಲ್ಕೂವರೆಯಿಂದ ಹಾಗೆ ಹೊರಡ್ತಾ ಇರ್ತಾರೆ. ಯಾಕೆಂದರೆ ಉಸ್ ಆ ಸಮಯದಲ್ಲಿ ಇನ್ನೂ ಕತ್ತಲೆನೇ ಇರ್ತದೆ. ಕತ್ತಲದಲ್ಲಿ ಹಾಗೆ ಒಂದು ಬ್ಯಾಟ್ರಿ ಇಲ್ಲದೆ ಕೇವಲ ಒಂದು ಬೈಕಿನ ಬೆಳಕಿನಲ್ಲೋ ಅಥವಾ ಯಾವುದೇ ರೀತಿಯಿಂದ ಒಂದು ಕತ್ತಲದಲ್ಲಿ ಹಾಗೆ ಪ್ರಾರಂಭಿಸುತ್ತಾರೆ. ತದನಂತರ ಬೆಳಗ್ಗೆ ಆರು ಏಳು ಗಂಟೆಯಿಂದ ಆ ಈ ಸೂರ್ಯನ ಬೆಳಕು ಬಿದ್ದ ನಂತರ ಇವರು ಒಂದು ವಿಡಿಯೋ ಮಾಡಿರೋದು ಇದು ಕಾಣ್ಬೋದು. ಆ ಸಮಯದಲ್ಲೂ ಕೂಡ ಅತಿಯಾದ ಚಳಿ ಏನಿರ್ತದೆ, ಥಂಡಿ ಏನಿರ್ತದೆ, ಅದೇ ಸಮಯದಲ್ಲಿ ಅವರು ಎಲ್ಲರೂ ಕೆಲವೊಂದು ಈ ಸ್ವೆಟರು ಹಾಗೆ ಇನ್ನಿತರ ಯಾ ಈ ಜಾಕೆಟ್ ಜರ್ಕಿನ ಅವೆಲ್ಲ ಹಾಕಿಕೊಂಡು ಹಾಗೆ ಪ್ರಯಾಣಿಸ್ತಾ ಇರೋದು ನೀವು ನೋಡಬಹುದು. ಇನ್ನು ಈ ಸಮಯದಲ್ಲಿ ಇನ್ನೂ ಪೂ ಸಂಪೂರ್ಣವಾಗಿಯೇ ಬೆಳಕೇ ಇದ್ದಿಲ್ಲ. ಆದರೆ ತದನಂತರ ರಸ್ತೆ ಬದಿಯಲ್ಲಿ ಅಡಿಗೆಯನ್ನು ಮಾಡಿಕೊಂಡು ಊಟ ಗೀಟ ಮಾಡಿಕೊಂಡು ಹಾಗೆ ಪ್ರಯಾಣ ಪ್ರಾರಂಭಿಸುತ್ತಾರೆ. ಆ ಸಮಯದಲ್ಲಿ ಪ್ರಯಾಣ ಪ್ರಾರಂಭಿಸುವಾಗ ಒಂದು ರಸ್ತೆ ಬಕ್ ಪಕ್ಕದಲ್ಲಿರ್ತಕ್ಕಂಥ ನೋಡಲ್ಲಿ ಜಾನುವಾರುಗಳು ಕಾಣಬಹುದು, ಹಸುಗಳನ್ನು ಕಾಣಬಹುದು. ನೋಡಿ ಅಲ್ಲಿ ಗೋಮಾತೆಗಳನ್ನು ಎಷ್ಟೊಂದು ಪ್ರಮಾಣದಲ್ಲಿ ಒಂದೇ ಸಮಯದಲ್ಲಿ ಒಂದೇ ವಿಶಾಲವಾದ ಪ್ರದೇಶದಲ್ಲೇನು ಒಂದು ಮೇಯ್ತಾ ಇರೋದನ್ನು ನೀವು ನೋಡಬಹುದು. ಅದೇ ರೀತಿಯಾಗಿ ಇವರು ಅದರ ಜೊತೆಗೆ ಬರುವಾಗ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ರೋಡಿನ ಪಕ್ಕದಲ್ಲಿ ನೂರು ಜೊತೆ ಹಾಗೂ ಕೇದಾರಲಿಂಗ ಅವರು ಬರ್ತಾ ಇದ್ದಾರೆ. ಉನ್ ಇನ್ನುಳಿದವರು ಹಾಗೆ ಬೈಕ್ ಮೇಲೆ ಹಾಗೆ ಇನ್ನು ಇನ್ನೊಬ್ಬರು ವಿಡಿಯೋ ಮಾಡುತ್ತಾ ಇನ್ನು ಹಾಗೆ ಚಲಿಸಿದ್ದಾರೆ. ಕೇದಾರಲಿಂಗನು ಇಲ್ಲಿವರೆಗೆ ಒಂದು ಹದಿನಾರು ದಿನ ಪ್ರ ಹದಿನಾಲ್ಕು ದಿನ ಪ್ರಯಾಣಿಸಿದರೂ ಕೂಡ ಮುಖದ ಮೇಲೆ ಇರತಕ್ಕಂಥ ಮಂದಹಾಸವು ಮಾಸೇ ಇಲ್ಲ, ಹಾಗೆ ಇದೆ. ಅವ್ರ ಜೊತೆಗೆ ಇರ್ತಕ್ಕಂಥವ್ರು ನೂರು ಆಗಿರ್ಬೋದು ಅಥವಾ ಕಿ ವಿವೇಕ ಕುಂಬಾರ ಆಗಿರ್ಬೋದು, ಇಲ್ಲಾಂದ್ರೆ ಪುದಾಳೆ ಆಗಿರ್ಬೋದು, ಇಲ್ಲಿ ಇರ್ತಕ್ಕಂಥ ಇಲ್ಲ ಕೊಪ್ಪ ರೇವಣ ಸಿದ್ಧ ಆಗಿರ್ಬೋದು, ಅವರೆಲ್ಲರೂ ಕೂಡ ಇನ್ನೂ ಕೇಳಿದ್ರೆ ಅವರನ್ನು ಕೇ ಯಾವ ಥರ ಇದೆ ನಿಮ್ಗೆ ಪ್ರಯಾಣ, ಯಾವ ಥರ ಅನ್ನಿಸ್ತದೆ ಅಂದ್ರೆ, ಏ ಸರ ನನಗೆ ಯಾವುದೇ ರೀತಿಯ ಬೇಜಾರಿಲ್ಲ, ಯಾವುದೇ ರೀತಿಯ ಸುಸ್ತು ಇಲ್ಲ, ಕೈಕಾಲು ನೋವಿಲ್ಲ, ತಲೆ ನೋವಿಲ್ಲ, ಯಾವುದೂ ಇಲ್ಲ. ಒಂದು ಒಳ್ಳೆಯ ಇದರಿಂದ ಒಂದು ಹಸನ್ಮುಖಿಯಿಂದ ನಾವು ಪ್ರಯಾಣಿಸ್ತಾ ಇದ್ದೀವಿ. ಇಲ್ಲಿ ನಾವು ಕೇವಲ ನಮ್ಮಲ್ಲಿ ಇರ್ತಕ್ಕಂಥದ್ದು ಒಂದೇ ಒಂದು ಇದು ಗುರಿ ಏನು ಏನಂದ್ರೆ ಅದು ಅಯೋಧ್ಯೆ ಶ್ರೀರಾಮನ ಮೇ ಭೇಟಿಯಾಗೋದು ಮಾತ್ರ. ಅವನು ಭೇಟಿಯಾಗೋದ್ರಲ್ಲಿ ಮಾತ್ರ ಮಗ್ನ ಇದ್ದೀವಿ. ನಮ್ಗೆ ಯಾವುದೇ ರೀತಿಯ ಸುಸ್ತು ಆಯಾಸ ಯಾವುದೇ ರೀತಿಯ ತೊಂದರೆ ಇಲ್ಲ. ನಾವು ನೀವು ನೀವು ನಮ್ಮನ್ನು ನೋಡ್ಬೋದು, ನೀವು ವಿಡಿಯೋದಲ್ಲಿ ಯಾವ ಥರ ಇದೆ ಕಾಣಿಸ್ತೀವಿ ಅನ್ನೋದು. ಪ್ರತಿದಿನ ಒಂದು ನಲ್ವತ್ತು ಕಿಲೋಮೀಟ್ರ್ ಪ್ರಯಾಣಿಸಿದರೂ ನಮಗೆ ಯಾವುದೇ ಸುಸ್ತು ಆಯಾಸ ಯಾವುದೇ ಇಲ್ಲ. ಅತಿ ಒಂದು ಹಸನ್ಮುಖಿಯಿಂದ ನಾವು ಪ್ರಯಾಣಿಸ್ತಿದ್ದೀವಿ. ಇದು ಒಂದು ನಮ್ಮ ಶ್ರೀರಾಮನ ಆಶೀರ್ವಾದದಿಂದ ನಾವು ಇಷ್ಟೊಂದು ಪ್ರಯಾಣಿಸ್ತಾ ಇದ್ದೀವಿ. ಇಷ್ಟೊಂದು ಹಸನ್ಮುಖಿ ಇರ್ಲಿಕ್ಕೆ ಕಾರಣ ಅವರೇ. ಯಾಕಂದ್ರೆ ಪ್ರತಿಯೊಬ್ಬರು ತಿರುಗಾಡ್ತಕ್ಕಂಥ ಪ್ರಯಾಣದಿಂದ ಎಷ್ಟೋ ಸುಸ್ತಾಗ್ತಿರ್ತದೆ. ಒಂದು ಎರಡು ಮೂರು ನಾಲ್ಕು ಕಿಲೋಮೀಟ್ರ್ ನಡೆಯೋಕ್ಕಾಗಲ್ಲ. ಇಷ್ಟೊಂದು ಇಷ್ಟೊಂದು ಹೋಗ್ತೀವಿ ಹೋಗಿದ್ದೀವಿ ಅಂದ್ರೆ ಇಲ್ಲಿವರೆಗೂ ನಾವು ಒಂದು ಇಲ್ಲಿ ನಾಲ್ಕುನೂರ ಎಂಬತ್ತು ಕಿಲೋಮೀಟ್ರ್ ನಾವು ಪ್ರಯಾಣಿಸಿದ್ದೀವಪ್ಪ ಅಂತಂದ್ರೆ ನನಗೆ ಯಾವುದೂ ಈ ಒಂದು ಕೇವಲ ಒಂದು ನಮ್ಗೆ ಒಂದು ಇಲ್ಲಿಂದ ಒಂದು ಸುಮಾರು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಅಷ್ಟೇ ಪ್ರಯಾಣಿಸ್ದಂಗೆ ಅನಿಸಿದ ನಮಗೆ. ಇಷ್ಟೊಂದು ನಮಗೆ ದೂರವಾಗಿ ಬಂದಿದ್ದೀವ್ಯಾ ನಾವು ಅಂತನೂ ಒಂದು ಆಶ್ಚರ್ಯ, ನಮಗೆ ಆಶ್ಚರ್ಯ ಥರ ಅನ್ನಿಸ್ತಾ ಇದೆ. ಹೀಗಾಗಿ ನಮ್ಗೆ ಈ ಅಯೋಧ್ಯೆ ಶ್ರೀರಾಮ ಮುಟ್ಟುವುದೇನು ದೊಡ್ಡ ಇಲ್ಲ, ಆದಷ್ಟು ನಾವು ಬೇಗನೆ ಮುಟ್ತೀವಿ ಅಂತ ಹೇಳೋದು. ಅದೇ ರೀತಿಯಾಗಿ ಅಲ್ಲಿರ್ತಕ್ಕಂಥ ಒಂದು ಕಲ್ಲಿನ ಮೇಲೆ ಒಂದು ಬೋರ್ಡಲ್ಲಿ ಕಾಣ್ಬೋದು, ಯವತಲಮಾಲ ಜಿಲ್ಲೆ ಅಂತಕ್ಕಂಥ ಜಿಲ್ಲಾ ಕೇಂದ್ರ ಹೋಗ್ತಾ ಇದ್ದಾರೆ ಇವರು. ಆ ಜಿಲ್ಲೆ ಇನ್ನೂ ನಲವತ್ತೈದು ಐವತ್ತು ಐವತ್ತೈದು ಕಿಲೋಮೀಟರ್ ಇನ್ನೂ ಇದೆ, ಅಲ್ಲಿವರೆಗೂ ಪ್ರಯಾಣಿಸ್ತಾ ಇದ್ದಾರೆ ಇವರು. ದಾರಿಯಲ್ಲಿ ಹೋಗುವಾಗ ಜನಗಳ ಸ್ಪಂದನೆ ತುಂಬ ಹೆಚ್ಚಿಂದ ಇದೆ ಇರುತ್ತದೆ. ಆ ಜನಗಳ ರಿಯಾಕ್ಷನ್ ನೋಡಿ ಇವರಿಗೆ ತುಂಬ ಸಂತೋಷವಾಗಿದೆ. ಯಾಕಂದ್ರೆ ಭಾಷೆ ಬರಲ್ಲ, ಮಾತನಾಡೋಕ್ಕಾಗಲ್ಲ, ಆಗದೇ ಇದ್ದರೂ ಅವ್ರ ತ ಅಲ್ಲಿರ್ತಕ್ಕಂಥ ಜನಗಳು ಒಂದು ನಂಬಿಕೆ, ಒಂದು ವಿಶ್ವಾಸ ಯಾವ ಥರದಿಂದ ತುಂಬ ತುಂಬ ಒಂದು ಅದ್ಭುತ ವಿಷ ಇದು ಇದೆ. ಅದ್ರ ಜೊತೆಗೆ ನೀವು ನಮ್ಮ ಬಗ್ಗೆ ಯಾವುದೇ ರೀತಿ ಚಿಂತೆಯನ್ನು ಮಾಡಬೇಡಿ, ಏನು ಮಾಡ ನಾವು ಅಗದಿ ಸುರಕ್ಷತೆಯಿಂದ, ಸಂತೋಷದಿಂದ ಮತ್ತು ಹಸನ್ಮುಖಿಯಿಂದ ಹೊರಡ್ತಾ ಇದ್ದೇವೆ. ನಾವು ಆ ಆ ಇದ್ರಾಗದೀವಿ, ನೀವು ಖುಷಿಯಿಂದ ಇರ್ರಿ ಎಂದು ಒಂದು ಸಂದೇಶನ ಹೇಳಿದ್ದಾರೆ ವಿವೇಕ್ ಕುಂಬಾರ್ ಅವರು. ಇವತ್ತು ಸಾಯಂಕಾಲ ಏಳುವರೆ ಗಂಟೆಗೆ ಅರಣಿ ಎಂಬ ಗ್ರ ತಾಲೂಕು ಕೇಂದ್ರವನ್ನು ತಲುಪಿದ್ದಾರೆ. ಅರಣಿ ಎಂಬ ಗ್ರಾಮದಲ್ಲಿ ಒಂದು ಬೃಹತ್ತಾದ ಮಹಾದೇವ ಮಂದಿರದ ಆ ಮಂದಿರದಲ್ಲಿ ಇವತ್ತು ರಾತ್ರಿ ವಾಸ್ತವ್ಯವನ್ನು ಹೂಡಲಿದ್ದೇವೆ ಎಂದು ಹೇಳಿದರು. ಮಹಾಗಾಂವದಿಂದ ಬರುವಾಗ ದಾರಿ ಮಧ್ಯದಲ್ಲಿ ದೊನೋಡ, ತಿವರಂಗ, ಕೋಸದಾನಿ, ಇವಲೇಶ್ವರ, ಲೋಂಬೇಲ ಎಂಬ ಹಲವಾರು ಗ್ರಾಮಗಳು ಹತ್ತಿದ್ದವ. ಇದು ತಾಲೂಕು ಕೇಂದ್ರ ಬಂದು ಅರಣಿ ಬಂದು ತಾಲೂಕು ಕೇಂದ್ರವಿದು. ನಾವು ಈ ಸಮಯದಲ್ಲಿ ರಾತ್ರಿ ಹೊತ್ತು ಬೀದಿ ದೀಪದಲ್ಲಿ ಚಲಿಸ್ತಾ ಇದ್ದೀವಿ ಅಂತ ಚಲಿಸ್ತಾ ಇರುವುದನ್ನು ನೋಡಬಹುದು. ಇನ್ನೊಂದು ಪ್ರಯಾಣ ಯಾವಾಗಲೂ ಬೆಳಗಿನ ಜಾವ ಹಾಗೂ ಸಾಯಂಕಾಲ ಸಮಯದಲ್ಲಿ ಹೆಚ್ಚು ಪ್ರಯಾಣ ಮಾಡೋದ್ರಿಂದ ಯಾವುದೇ ರೀತಿ ಹೆಚ್ಚು ಆಯಾಸ ಆಗೋದ್ರಿಂದ ಹೆಚ್ಚಿನ ಸಮಯವನ್ನು ಬೆಳಗಿನ ಜಾವ ಹಾಗೂ ಸಾಯಂಕಾಲ ಸಮಯದಲ್ಲಿ ಹೆಚ್ಚು ಪ್ರಯಾಣ ಪಾದಯಾತ್ರೆ ಮಾಡ್ತಾ ಇರೋದು. ಅದೇ ರೀತಿಯಾಗಿ ಶ್ರೀ ಮಹಾದೇವ ಮಂದಿರದಲ್ಲಿ ಎಲ್ಲರೂ ವಿಶ್ರಾಂತಿಯನ್ನು ಪಡೆಯುತ್ತಿರುವುದು ನೀವು ನೋಡಬಹುದು. ಇಲ್ಲಿ ಎಲ್ಲರೂ ಸಾಯ ಸಾಯಂಕಾಲ ಆದ ನಂತರ ಎಲ್ಲರೂ ವಿಶ್ರಾಂತಿ ಪಡಿತಾ ಇದ್ದಾರೆ. ಹಾಗೆ ಮಹಾದೇವ ಮಂದಿರದಲ್ಲಿ ಆ ಬೃಹತ್ತಾದ ಒಂದು ಮಂದಿರದ ಆ ಮಂದಿರದಲ್ಲಿ ಒಂದು ಕೊಠಡಿಯಲ್ಲಿ ಕೂತ್ಕೊಂಡಿದ್ದಾರೆ. ಇವರಿಗೆ ಇವತ್ತು ಈ ಊಟ ಮಾಡಲು ಎಲ್ಲ ಇವತ್ತು ಮಹಾದೇವ ಮಹಾದೇವ ಮಂದಿರದಲ್ಲಿ ಪ್ರಸಾದ ಇರ್ತದೆ, ಅಲ್ಲಿ ಇವತ್ತು ಊಟವನ್ನು ಮಾಡ್ತಾ ಇದ್ದಾರೆ. ಒಂದು ವಿಶಾಲ ಪ್ರಾಂಗಣದಲ್ಲಿ ಕುಳಿತುಕೊಂಡು ದಣಿವನ್ನು ಅರಸ್ತಾ ಕೊಂಡಿದ್ದಾರೆ. ಹಾಗೆ ಅಲ್ಲಿ ಮಹಾದೇವ ಮಂದಿರದಲ್ಲಿ ಇರ್ತಕ್ಕಂಥ ಒಂದು ತ್ರಿಶೂಲವನ್ನು ಕಾಣಬಹುದು. ಅದರೊಳಗೆ ಒಂದು ಅಗ್ನಿಕುಂಡವನ್ನು ಇದೆ ಸೆಂಟರ್ ಮಧ್ಯದಲ್ಲಿ ಇರ್ತಕ್ಕಂಥದ್ದು. ಹಾಗೆ ದೇವರ ದೇ ಗರ್ಭಗುಡಿಯನ್ನು ಅಲ್ಲೇ ಹಿಂದುಗಡೆ ಇವರು ಹಿಂದುಗಡೆ ಕಾಣಿಸ್ತಾ ಇದೆ. ಅಲ್ಲಿ ದೇವಸ್ಥಾನದ ಕಮಿಟಿಯವರು ಇವರಿಗೆ ರಾತ್ರಿ ಹೊತ್ತು ಉಳಿದುಕೊಳ್ಳಲು ಹಾಗೂ ಊಟದ ವ್ಯವಸ್ಥೆಯನ್ನು ಎಲ್ಲವನ್ನು ಮಾಡಿದ್ದಾರೆ ಇವತ್ತು. ಅದೇ ರೀತಿಯಾಗಿ ಇವರಿಗೆ ಊಟ ಮಾಡಲು ಸಿದ್ಧಪಡಿಸಲು ಅಲ್ಲಿ ಕಮಿಟಿಯವರು ಒಂದು ಗುಡಿ ಪೂಜಾರಿ ಇವರಿಗೆ ತಯಾರು ಮಾಡಲು ಅವನು ನಿರ ಮಗ್ನನಾಗಿದ್ದಾನೆ.
ಹಾಗೆ ಮೇಲ್ಛಾವಣಿ ಹತ್ರ ಲೈಟ್ ಇದ್ದ ಕಾರಣ ಇವರ ಮುಖಗಳು ಕ್ಲಿಯರಿಟಿ ಕಾಣ್ತಾ ಇಲ್ಲ. ಹಾಗೆ ಎಂದಿನಂತೆ ಕೇದಾರನು ತಾನು ಉಳಿದುಕೊಂಡ ಸ್ಥಳದಲ್ಲಿ ಸಾಯಂಕಾಲದ ಸಮಯ ಸಮಯದಲ್ಲಿ ಅವನು ಒಂದು ದೇವರಿಗೆ ಒಂದು ಪೂಜೆ ಪುನಸ್ಕಾರವನ್ನು ಮಾಡಿ ಟೆ ದೇವರಿಗೆ ಟೆಂಗನ್ನು ಹೊಡೆದು ಹಾಗೂ ಬೂದಿ ವಿಭೂತಿಯನ್ನು ಊದಿನ ಕಡ್ಡಿಯನ್ನು ಬೆಳಗಿ ಒಂದು ದೇವರಿಗೆ ಪೂಜೆ ಮಾಡುವ ಮುಖಾಂತರ ಆ ಮಾಡಿದ ನಂತರ ಆ ಮಠದಲ್ಲಿ, ಆ ಗುಡಿಯಲ್ಲಿ, ಆ ದೇವಸ್ಥಾನಗಳಲ್ಲಿ ವಾಸ್ತವ್ಯವನ್ನು ಹೂಡುವುದು ಅವನು ಸಾಮಾನ್ಯ ರೂಢಿ. ದೇವಸ್ಥಾನ ಒಳಗಡೆ ಪೂಜೆಯನ್ನು ಮಾಡುವುದು, ಪೂಜೆಯಲ್ಲಿ ನಿರತರಾಗಿರ್ತಕ್ಕಂಥ ಕೇದಾರ್ಲಿ ಕುಂಬಾರ ಹಾಗೆ ವಿವೇಕ್ ಕುಂಬಾರ ಅವರು ಒಂದು ಗದ್ದಿಗೆ ಮುಂಭಾಗದಲ್ಲಿ ಪೂಜೆ ಒಂದು ಹಣೆಗೆ ತಿಲಕವನ್ನು ಇಟ್ಟು ಹಾಗೆ ಊದಿನ ಕಡ್ಡಿ ಬೆಳಗುತ್ತಾ ಇರೋದನ್ನು ನೀವು ಈ ವಿಡಿಯೋದಲ್ಲಿ ಒಳಗಡೆ ನೋಡಿ ನೋಡಬಹುದು. ಹೋದ ಕಡೆಯಲ್ಲೆಲ್ಲ ಜನಗಳನ್ನು ಪರಿಚಯ ಮಾಡಿಸಿಕೊಂಡು ಹೋದ ಸ್ಥಳದಲ್ಲೆಲ್ಲ ಮಠಗಳಲ್ಲಿ ಅಥವಾ ಗುಡಿಗಳಲ್ಲಿ ಇವನ್ಯಾರು ಇವನು ಯಾರು ಇವ ಇವ ನಮ್ಮವ ಇವ ನಮ್ಮವ ಎನ್ನುತ್ತಾ ಬಸವಣ್ಣನವರ ವಚನವನ್ನು ನೆನಪು ಮಾಡಿಕೊಂಡು ಹಾಗೆ ಸಾಗುವುದು. ಬೇರೆ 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 ಜನಗಳ ಭೇಟಿ, ಬೇರೆ ಬೇರೆ ವಾತಾವರಣ ಹಾಗೂ ಬೇರೆ ಬೇರೆ ಇರ್ತಕ್ಕಂಥ ರಸ್ತೆಗಳಾಗಿರ್ಬೋದು ಅಥವಾ ದೇವಸ್ಥಾನಗಳಾಗಿರ್ಬೋದು, ಹಾಗೆ ಬೇರೆ ಬೇರೆ ಭಾಷೆಗಳಾಗಿರ್ಬೋದು, ನಮ್ಮ ಜೀವನದಲ್ಲಿ ಕಲಿತಕ್ಕಂಥ ಪಾಠಗಳಾಗಿರ್ತವೆ. ಕೇವಲ ನಮ್ಮ ಗುರಿ ಅಯೋಧ್ಯೆ ದೇವಸ್ಥಾನದ ಶ್ರೀರಾಮರ ದರ್ಶನ ಮಾಡುವುದು ಅಷ್ಟೇ ಅಲ್ಲ, ಅದರ ಜೊತೆಗೆ ನಾವು ಹೋಗಿರ್ತಕ್ಕಂಥ ಮ ರಸ್ತೆ ಮಧ್ಯದಲ್ಲಿ ಅಥವಾ ಈ ಪ್ರತಿಯೊಂದು ಹೋಗತಕ್ಕಂಥ ಹಳ್ಳಿಗಳಾಗಿರ್ಬೋದು, ಸಿಟಿಗಳಲ್ಲಾಗಿರ್ತವೆ, ಅಲ್ಲಿರ್ತಕ್ಕಂಥ ಒಳ್ಳೆಯ ವಿಚಾರಗಳು, ಒಳ್ಳೆಯ ಆಚಾರಗಳು, ಒಳ್ಳೆಯ ಸಂಸ್ಕಾರಗಳನ್ನು ನಮ್ಮಲ್ಲಿ ಜೀವನದುದ್ದಕ್ಕೂ ಅಳ ಅಳವಡಿಸಿಕೊಂಡು ಬಾಳುವುದೇ ಒಂದು ಮುಖ್ಯವಾದ ಒಂದು ಗುರಿ ಎಂದು ಹೇಳಿದನು ಕೇದಾರ್ ಕುಂಬಾರನು. ಕೇವಲ ಒಂದು ಅಯೋಧ್ಯೆ ಶ್ರೀರಾಮನ ಪಾದಯಾತ್ರೆಯಲ್ಲಿ ನನ್ನೊಬ್ಬನ ಒಂದು ಶ್ರಮವಲ್ಲ, ನನ್ನ ಜೊತೆಗಿರ್ತಕ್ಕಂಥ ನೂರ ಮಹಮ್ಮದ್ ಆಗಿರ್ಬೋದು, ವಿವೇಕ್ ಕುಂಬಾರ ಆಗಿರ್ಬೋದು, ಪುದಾಳ್ ಆಗಿರ್ಬೋದು, ಇನ್ನಿತರ ಹೊಸದಾಗಿ ಬಂದಿರತಕ್ಕಂಥ ಕೊಪ್ಪರೆ ಆಗಿರ್ಬೋದು, ಇವರೆಲ್ಲರ ಒಂದು ಶ್ರಮ ಇದೆ ಇದೆ. ನಂದು ಕೇವಲ ನಂದು ಒಬ್ಬಂದೇ ಶ್ರಮ ಅಲ್ಲ, ಅವರ ಒಂದು ಶ್ರಮ, ಎಲ್ಲರ ಗುರು ಹಿರಿಯರ ಆಶೀರ್ವಾದ, ಎಲ್ಲ ಗ್ರಾಮಸ್ಥರ ಆಶೀರ್ವಾದ, ಎಲ್ಲರ ದೇವಾನು ದೇವತೆಗಳ ಆಶೀರ್ವಾದ ನನ್ನ ಮೇಲೆ ಐತಿ ಎಂದು ತನ್ನದೇ ಆದ ಒಂದು ಮಾತನ್ನು ಹೇಳಿದನ ವೀಕ್ಷಕರೇ. ರಾತ್ರಿ ಇಲ್ಲಿ ವಸತಿ ಮಾಡಿ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಪ್ರಯಾಣ ಪ್ರಯಾಣ ಬೆಳೆಸಿ ನಾಳೆ ಮಧ್ಯಾಹ್ನದವರೆಗೆ ಯವತಮಾಲ ಜಿಲ್ಲೆಯ ನಗರದಲ್ಲಿ ಹೋಗುತ್ತೇವೆ ಎಂದು ಹೇಳಿದನು ವೀಕ್ಷಕರೇ. Madhukumar Patil channel ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ, ಹಾಗೆ ಎಲ್ಲರಿಗೂ ನಿಮ್ಮ ಆತ್ಮೀಯರಿಗೆ ಎಲ್ಲರನ್ನು ಈ ವಿಡಿಯೋವನ್ನು ನಾವು ಹಾಕಿರ್ತಕ್ಕಂಥ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನಿಮ್ಮ ಕಾಮೆಂಟ್ ಮುಖಾಂತರ ತಳಗೆ ಹಂಚಿಕೊಳ್ಳಿ ವೀಕ್ಷಕರೇ. ಶ್ರೀರಾಮರ ಸ್ಮರಣೆ ಮಾಡುತ್ತಾ ಅವರ ಜ್ಞಾನ ಮಾಡುತ್ತಾ ನಿಂತಿರುವುದು ಕೇದಾರ್ನವನು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಇದರಲ್ಲಿ ಕೇದಾರ್ ಜೊತೆಗೆ ವಿವೇಕ್ ಕುಂಬಾರನು ಇದ್ದಾನ. ಅವರ ಹಿಂದುಗಡೆ ಒಂದು ಬೃಹತ್ತಾದ ಒಂದು ಬಸವಣ್ಣನವರ ಮೂರ್ತಿಯನ್ನು ಇರುವುದು.
ಮಹಾದೇವ ಮಂದಿರದ ಗರ್ಭಗುಡಿ ಎದುರು ಎದುರು ಬಾಜು ಅವರ ಮುಖದ ಮುಖ ಮುಖವನ್ನು ಮಾಡಿಕೊಂಡು ಒಂದು ಬಸವಣ್ಣವನ್ನು ಕುಳಿತಿರತಕ್ಕಂಥದ್ದು ಈ ವಿಡಿಯೋದಲ್ಲಿ ನೀವು ನೋಡಬಹುದು ವೀಕ್ಷಕರೇ. ಹಾಗೆ ಎಲ್ಲರಿಗೂ ಧನ್ಯವಾದಗಳು.